ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್ ಅಂತ. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾವು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತಿನ ವಿಷಯ High Blood Pressure. ಈ ಬ್ಲಡ್ ಪ್ರೆಷರ್ನ ಬಗ್ಗೆ ನಾನು ಒಂದೆರಡು ವಿಡಿಯೋಗಳನ್ನ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ನೀವು ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಅದನ್ನ ನೋಡಿ. ಈ ಬ್ಲಡ್ ಪ್ರೆಷರ್ ಏನಿದೆಯಲ್ಲ, ಇದು ರಕ್ತದ ಒತ್ತಡ ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ ಸ್ನೇಹಿತರೆ. ಇದು ಸಾಮಾನ್ಯವಾಗಿ ಇದು ತೊಂದರೆ ಕೊಡಲ್ಲ, ಇದರ ಲಕ್ಷಣಗಳು ಕಂಡುಬರಲ್ಲ. ಆದರೆ ರಕ್ತದ ಒತ್ತಡ ಏನಾದ್ರು ಬಹಳ ಜಾಸ್ತಿ ಏನಾದ್ರು ಇತ್ತು ಅಂತ ಹೇಳಿದರೆ ನಮ್ಮ ವಿವಿಧ ಅಂಗಗಳ ಮೇಲೆ ಅದರ ಒಂದು ಪರಿಣಾಮವನ್ನು ಬೀರಿ ನಮಗೆ ರೋಗಗ್ರಸ್ತ ಸ್ಥಿತಿಯನ್ನು ಉಂಟು ಮಾಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ರಕ್ತದ ಒತ್ತಡಗಳ ಬಗ್ಗೆ ಬಹಳಷ್ಟು ಜನ ತಲೆ ಕೆಡಿಸ್ಕೊಂಡಿರ್ತಾರೆ. ಅಂತ ಹೇಳಿದರೆ High Blood Pressure ಒಂದು ಸರಿ ಬಂದ್ಬಿಡ್ತು ಅಂತ ಹೇಳಿದರೆ ಅದನ್ನು ಪೂರ್ತಿಯಾಗಿ ನಾವು ಜೀವನ ಪರ್ಯಂತ ಮೆಡಿಸಿನ್ಸ್ಗಳನ್ನು ತಗೊಳ್ಬೇಕು ಅನ್ನೋ ಒಂದು ತಪ್ಪು ಕಲ್ಪನೆಯಲ್ಲಿ ಅವರು ಜೀವಿಸ್ತಾ ಇರ್ತಾರೆ. ಮತ್ತು ಡಾಕ್ಟ್ರುಗಳು ಸಹಿತ ಅದಕ್ಕೆ ಮೆಡಿಸಿನ್ಸ್ ನೀವು ತೊಗೊಳ್ತಾನೆ ಇರಿ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಈ ರಕ್ತದ ಒತ್ತಡದ ಮುಖ್ಯವಾದ ಕಾರಣಗಳೇನೇನು ಮತ್ತು ರಕ್ತದ ಒತ್ತಡ ಯಾವ ಒಂದು ಜನಾಂಗದಲ್ಲಿ, ಯಾವ ಒಂದು ಗುಂಪಿನ ಒಂದು ಜನರಲ್ಲಿ ಬಹಳಷ್ಟು ಕಂಡುಬರುತ್ತೆ ಮತ್ತು ಇದಕ್ಕೆ ನಮ್ಮ ಹೋಮಿಯೋಪತಿಯಲ್ಲಿ ಯಾವ ತರಹದ ಚಿಕಿತ್ಸೆ ನಾವು ಈ ರಕ್ತದ ಒತ್ತಡದ ಪೇಷಂಟ್ಸ್ಗೆ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಈ ರಕ್ತದ ಒತ್ತಡ ಎಷ್ಟಿರಬೇಕು? ಇದು ನಾರ್ಮಲ್ ಆಗಿ 120/80 ಇರುತ್ತೆ ಅಂತ ಹೇಳಿದರೆ ಇದು ಅಮೆರಿಕನ್ ಸ್ಟ್ಯಾಂಡರ್ಡ್ ಸ್ನೇಹಿತರೆ. ಇದು ನಮ್ಮ ದೇಶದಲ್ಲಿ ಬಹಳಷ್ಟು ಜನರ ಮೇಲೆ ಪ್ರಯೋಗ ಮಾಡಿ ಇದು ನಮಗೆ ಇದು ನಾರ್ಮಲ್ ಆಗಿ ಈ ಒಂದು ಹವಾಮಾನಕ್ಕೆ, ಈ ಒಂದು ಪ್ರದೇಶಕ್ಕೆ ಇಷ್ಟಿದೆ ಅಂತ ನಾವು ಇನ್ನೂವರೆಗೂ ರಿಸರ್ಚ್ ಮಾಡಿಲ್ಲ. ಇದ್ರ ಬಗ್ಗೆ ನಮಗೆ ಬಹಳಷ್ಟು ಅರಿವಿಲ್ಲ. ಅದನ್ನು ಸಹಿತ 120/80 ನಾರ್ಮಲ್ ಅಂತ ತಗೊಳ್ತೀವಿ. ಇದನ್ನು ಬಿಟ್ಟು ಯಾವುದೇ ಒಂದು BP ಆಯಿತು ಅಂದರೆ 140/80, 150/90 ಹಿಂಗೇನಾದ್ರು ಬಂತು ಅಂತ ಹೇಳಿದರೆ ಇದು ರಕ್ತದ ಒತ್ತಡ ಜಾಸ್ತಿ ಆಗಿದೆ ಅಂತ ಡಾಕ್ಟರ್ಗಳು ಹೇಳ್ತಾರೆ ಮತ್ತು ಎಲ್ಲರ ಒಂದು ನಂಬಿಕೆಯೂ ಕೂಡ. ಸೊ ಆದರೆ ಈ ರಕ್ತದ ಒತ್ತಡ ಕೆಲವೊಂದು ಸಮಯದಲ್ಲಿ ಪರಿಸ್ಥಿತಿಗೆ ಅನುಗುಣವಾಗಿ ಜಾಸ್ತಿ ಆಗಿರುತ್ತೆ ಸ್ನೇಹಿತರೆ. ಅಂತ ಹೇಳಿದರೆ ನಾವು ಈಗ ಯಾವುದೋ ಒಂದು ಟೆನ್ಷನಲ್ಲಿರ್ತೀವಿ, ಯಾವುದೋ ಒಂದು ವಸ್ತು ಕಳೆದು ಹೋಗಿರುತ್ತೆ, ಯಾರೋ ಒಬ್ಬರು ಮನೆಯಲ್ಲಿ ತೀರ್ಕೊಂಡಿರ್ತಾರೆ, ಯಾವುದೇ ಒಂದು ಒತ್ತಡಗಳಿಂದ ನಾವೇನಾದ್ರು ಗ್ರಸಿತರಾಗಿದ್ವಿ ಅಂತ ಹೇಳಿದರೆ ರಕ್ತದ ಒತ್ತಡ ಜಾಸ್ತಿ ಆಗೋದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಆ ಒಂದು ಪರಿಸ್ಥಿತಿಯಿಂದ ನೀವು ಹೊರಗೆ ಬಂದ್ರಿ ಅಂತ ಹೇಳಿದರೆ ಅದು ತನ್ನಷ್ಟಕ್ಕೆ ತಾನೇ ಕಡಿಮೆಯಾಗಿ ದೇಹದ ರಕ್ತದ ಒತ್ತಡ ನಾರ್ಮಲ್ಗೆ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಅದಕ್ಕೆ anxiety induced high blood pressure ಅಂತಲೂ ನಾವು ಹೇಳ್ತೀವಿ. ಸೊ ಹೀಗಾಗಿ ಯಾವುದೇ ಡಾಕ್ಟರ್ಗಳು ರಕ್ತದ ಒತ್ತಡದ ಒಂದು ಔಷಧಿಗಳನ್ನು ಇಮಿಡಿಯೇಟಾಗಿ ಶುರು ಮಾಡಲ್ಲ. ಯಾಕೆ ಅಂತ ಹೇಳಿದರೆ ರಕ್ತದ ಒತ್ತಡ ಯಾವ ಕಾರಣಗಳಿಂದ ಇದು ಜಾಸ್ತಿ ಆಗಿದೆ ಅಂತ ಪತ್ತೆ ಹಚ್ಚುವುದು ಸ್ವಲ್ಪ ಕ್ಲಿಷ್ಟಕರವಾಗುತ್ತೆ. ಸೊ ಹೀಗಾಗಿ ಈ ರಕ್ತದ ಒತ್ತಡವನ್ನು ನಾರ್ಮಲ್ಗೆ ತಂದುಬಿಟ್ಟು ಆಮೇಲೆ ಅದನ್ನು ಒಂದಿಷ್ಟು ದಿನ ಬಿಟ್ಟು ಮೆಡಿಸಿನ್ಸ್ಗಳನ್ನು ಸರ್ವೇ ಸಾಮಾನ್ಯವಾಗಿ ಎಲ್ಲ ಡಾಕ್ಟರ್ಗಳು ಅಡ್ವೈಸ್ ಮಾಡ್ತಾರೆ ಸ್ನೇಹಿತರೆ. ಆದರೆ ಈ ರಕ್ತದ ಒತ್ತಡದ ಒಂದು ಔಷಧಿಗಳು ಯಾಕೆ ಬೇಕಾಗುತ್ತೆ ಅಂತ ಹೇಳಿದರೆ, ಈ ರಕ್ತದ ಒತ್ತಡ ಏನಾದ್ರು ಜಾಸ್ತಿ ಆಯಿತು ಅಂತ ಹೇಳಿದರೆ ನಮ್ಮ ಮೆದುಳಿನ ಮೇಲೆ, ನಮ್ಮ ಹೃದಯದ ಮೇಲೆ, ನಮ್ಮ ಕಿಡ್ನಿ ಅಂತ ಹೇಳಿದರೆ ಮೂತ್ರಜನಕಾಂಗದ ಮೇಲೆ ಮತ್ತು ನಮ್ಮ ಯಕೃತ ಮತ್ತು ನಮ್ಮ ಹತ್ತು ಹಲವಾರು ಅಂಗಗಳಲ್ಲಿ ಈ ಒಂದು ಒತ್ತಡ ಬಹಳಷ್ಟು ಪರಿಣಾಮ ಬೀರಿ ನಮ್ಮ ಅಂಗಗಳನ್ನು ವೈಫಲ್ಯತೆ ಮಾಡುವಂತಹ ಸಾಧ್ಯತೆಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಹೀಗಾಗಿ ಆ ರಕ್ತದ ಒತ್ತಡವನ್ನು ಸಮಸ್ಥಿತಿಯಲ್ಲಿ ಇಡಲು ನಾವು ಪ್ರಯತ್ನ ಮಾಡ್ತೀವಿ ಮೆಡಿಕಲ್ ಫೀಲ್ಡ್ನ ಎಲ್ಲ ಡಾಕ್ಟರ್ಗಳು. ಆದರೆ ಇದಕ್ಕೆ ಮೂಲವಾದ ಕಾರಣಗಳೇನೇನು ಅಂತ ಹೇಳಿದರೆ, ಮೊದಲನೇದಾಗಿ ಅಡ್ರಿನಲ್ ಗ್ಲ್ಯಾಂಡ್ ಡಿಸಾರ್ಡರ್ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಅಡ್ರಿನಲ್ ಅನ್ನುವ ಒಂದು ಗ್ರಂಥಿ ನಮ್ಮ ಮೂತ್ರಜನಕಾಂಗದ ಕಿಡ್ನಿಯ ಮೇಲೆ ಇರುತ್ತೆ ಸ್ನೇಹಿತರೆ. ಈ ಅಡ್ರಿನಲ್ ಅನ್ನುವ ಗ್ರಂಥಿಯ ರೋಗಗಳೇನಾರು ಇತ್ತು ಅಂತ ಹೇಳಿದರೆ ರಕ್ತದ ಒತ್ತಡ ಬಹಳಷ್ಟು ಜಾಸ್ತಿ ಆಗುವಂಥ ಸಾಧ್ಯತೆಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಅಡ್ರಿನಲ್ ಗ್ಲ್ಯಾಂಡ್ ಡಿಸಾರ್ಡರ್ ಏನಾರು ಇತ್ತು ಅಂತ ಹೇಳಿದರೆ ರಕ್ತದ ಒತ್ತಡ ಜಾಸ್ತಿ ಆಗುತ್ತೆ ಮೊದಲನೇದಾಗಿ. ಎರಡನೇದಾಗಿ ಹೃದಯದ ತೊಂದರೆಗಳೇನಾರು ಇತ್ತು ಅಂತ ಹೇಳಿದರೆ, ಅಂದರೆ ನಿಮ್ಮ ಹೃದಯದ ರೋಗಗಳೇನಾರು ಇತ್ತು ಅಂತ ಹೇಳಿದ್ರೂ ಸಹಿತ ರಕ್ತದ ಒತ್ತಡ ಬಹಳಷ್ಟು ಜಾಸ್ತಿಯಾಗಿ ತೊಂದರೆ ಕೊಡುವಂಥ ಸಾಧ್ಯತೆಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಇದು ಎರಡನೇ ಕಾರಣ ಆಯಿತು ಅಂತ ಹೇಳಿದರೆ, ಮೂರನೇ ಕಾರಣ ನಮ್ಮ ಕಿಡ್ನೀಸ್ ಅಂತ ಹೇಳಿದರೆ ಮೂತ್ರಜನಕಾಂಗದ ರೋಗಗಳು ಸಹಿತ ಏನಾದ್ರು ರೋಗಗ್ರಸ್ತ ಸ್ಥಿತಿಯಲ್ಲಿ ಒಳಗಾಗಿತ್ತು ಅಂತ ಹೇಳಿದರೆ ರಕ್ತದ ಒತ್ತಡ ಬಹಳಷ್ಟು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಇದು ಒಂದು ಬಹಳ ಮುಖ್ಯವಾದ ಕಾರಣ ಈ ರಕ್ತದ ಒತ್ತಡ ಜಾಸ್ತಿ ಆಗಲಿಕ್ಕೆ. ಇನ್ನೂ ಒಂದು ಮಾನಸಿಕವಾದ ಒಂದು ರೋಗ ಇದೆ ಸ್ನೇಹಿತರೆ, ಅದಕ್ಕೆ ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಅಂತಲೂ ನಾವು ಹೇಳ್ತೀವಿ. ಈ ಮಾನಸಿಕ ರೋಗ ಏನಾರು ಇತ್ತಂದ್ರೂ ಸಹಿತ ರಕ್ತದ ಒತ್ತಡ ಬಹಳಷ್ಟು ಜಾಸ್ತಿಯಾಗಿ ತೊಂದರೆ ಕೊಡುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಇನ್ನೂ ಒಂದು ಬಹಳ ಮುಖ್ಯವಾದ ಕಾರಣ ರಕ್ತದ ಒತ್ತಡ ಜಾಸ್ತಿ ಆಗಲಿಕ್ಕೆ ಅಂತ ಹೇಳಿದರೆ, ಒಂದಿಷ್ಟು ಔಷಧಿಗಳನ್ನು ನಮಗೆ ಗೊತ್ತಾಗ್ದೇ ನಾವು ಕಂಟಿನ್ಯೂ ಆಗಿ ತಗೊಳ್ತಾ ಇದ್ರೂ ಸಹಿತ ರಕ್ತದ ಒತ್ತಡ ಬಹಳಷ್ಟು ಜಾಸ್ತಿ ಆಗುವಂಥ ಪರಿಸ್ಥಿತಿಗಳು ಕಂಡುಬರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನೀವು ಕಂಟಿನ್ಯೂ ಆಗಿ ಪ್ಯಾರಾಸಿಟಮಾಲ್ ತೊಗೊಳ್ತಾ ಇದ್ದೀರಿ, ಐಬುಪ್ರೊಫಿನ್ ತೊಗೊಳ್ತಾ ಇದ್ದೀರಿ, ಯಾವುದೇ ತರಹದ ಒಂದು ಔಷಧಿಗಳನ್ನು ನೀವು ದಿನಂಪ್ರತಿ ತಿಂಗಳುಗಟ್ಟಲೆ ವರ್ಷಗಟ್ಟಲೆ ತಗೊಳ್ತಾ ಇದ್ರೂ ಸಹಿತ ರಕ್ತದ ಒತ್ತಡ ಜಾಸ್ತಿ ಆಗುವಂಥ ಸಾಧ್ಯತೆಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಇದಿಷ್ಟು ಮಾಹಿತಿ ರಕ್ತದ ಒತ್ತಡದ ಬಗ್ಗೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.